ಎಲ್ರಿಗೂ ನಮಸ್ಕಾರ, ನಾನು ನಯನ. ಸದ್ಯ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರ ಅಂದ್ರೆ ಅದು HSRP number plate. ಇಡೀ ದೇಶದಾದ್ಯಂತ ನಂಬರ್ ಪ್ಲೇಟ್ ಬದಲಾವಣೆಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಆದ್ರೆ ಡೆಡ್ಲೈನ್ ಹತ್ರ ಬಂದ್ರು ಇನ್ನು ಅರ್ಧಕ್ಕರ್ಧ ಜನರು ತಮ್ಮ ವಾಹನಗಳಿಗೆ HSRP number plate ಅನ್ನ ಹಾಕಿಸ್ಕೊಂಡಿಲ್ಲ. ಇಲ್ಲಿ ಒಂದ್ ವಿಷಯವನ್ನ ಹೇಳಲೇಬೇಕು, ಅದೇನಪ್ಪಾ ಅಂದ್ರೆ ಸಿಟಿಯ ಮಂದಿ HSRP ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ, ಬದಲಾವಣೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ಗ್ರಾಮೀಣ ಭಾಗದಲ್ಲಿ ಈ ನಂಬರ್ ಪ್ಲೇಟ್ ಬಗ್ಗೆ ಅಷ್ಟಾಗಿ ಜನರು ತಲೆ ಕೆಡಿಸ್ಕೊಂಡಿಲ್ಲ. ಇನ್ನು ಆನ್ಲೈನ್ ನಲ್ಲೂ ಕೂಡ ಸಾಕಷ್ಟು ತೊಂದರೆಗಳು ಆಗ್ತಾ ಇದೆ. ನಂಬರ್ ಪ್ಲೇಟ್ಗಳು ಟೈಮ್ ಸರಿಯಾಗಿ ಸಿಗ್ತಾ ಇಲ್ಲ. ಹಾಗಾದ್ರೆ HSRP number ಪ್ಲೇಟ್ಗಳ ಸಮಸ್ಯೆ ಏನು? ಡೆಡ್ಲೈನ್ ಮತ್ತೆ ಮುಂದಕ್ಕೆ ಹೋಗುತ್ತಾ? ದಂಡ ಎಷ್ಟು ಬೀಳುತ್ತೆ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಸಾರಿಗೆ ಇಲಾಖೆ ಹಳೆಯ ವಾಹನಗಳಿಗೆ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಅನ್ನ ಅಳವಡಿಕೆ ಮಾಡಬೇಕು ಅಂತ ಕಡ್ಡಾಯಗೊಳಿಸಿದೆ. ಹಳೆಯ ವಾಹನ ಅಂದ್ರೆ 2019ರ ಏಪ್ರಿಲ್ 1ಕ್ಕಿಂತ ಮುಂಚೆ ನೋಂದಣಿ ಮಾಡಿಕೊಂಡಿರುವಂತಹ ವಾಹನಗಳು. ಈ ವಾಹನಗಳ ನಂಬರ್ ಪ್ಲೇಟ್ ಅನ್ನ ಬದಲಿಸಬೇಕು, ಈ ರೀತಿ ಸರ್ಕಾರ ಸೂಚನೆಯನ್ನ ನೀಡಿದೆ. ಏಪ್ರಿಲ್ 1ಕ್ಕಿಂತ ಮುಂಚೆ ನೋಂದಣಿ ಮಾಡಿಕೊಂಡಂತ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, ಲಘು ಮೋಟಾರ್ ವಾಹನ, ಮಧ್ಯಮ ಮತ್ತು ಭಾರಿ ವಾಣಿಜ್ಯ ವಾಹನಗಳು, ಟ್ರ್ಯಾಕ್ಟರ್, ಪ್ರಯಾಣಿಕರ ಕಾರು ಸೇರಿ ಎಲ್ಲಾ ವಾಹನಗಳಿಗೂ ಕೂಡ HSRP number plate ಅನ್ನ ಕಡ್ಡಾಯ ಅಂತ ಸರ್ಕಾರ ಹೇಳಿದೆ. ಅಷ್ಟಕ್ಕೂ HSRP number plate ಅಳವಡಿಕೆಯನ್ನ ಸರ್ಕಾರ ಕಡ್ಡಾಯಗೊಳಿಸಿರೋದಕ್ಕೂ ಕೂಡ ಕಾರಣ ಇದೆ. ಈ ನಂಬರ್ ಪ್ಲೇಟ್ ನಲ್ಲಿ ನಿಮ್ಮ ಕಾರು ಮತ್ತು ದ್ವಿಚಕ್ರ ವಾಹನದ ಸಂಪೂರ್ಣ ಮಾಹಿತಿ ಇರುತ್ತೆ. ಸಂಪೂರ್ಣ ಮಾಹಿತಿ ಅಂದ್ರೆ ಇಂಜಿನ್ ಸಂಖ್ಯೆ, ಚಾಸಿ ಸಂಖ್ಯೆ ಎಲ್ಲಾ ಮಾಹಿತಿ ಕೇಂದ್ರೀಯ ಡೇಟಾಬೇಸ್ ನಲ್ಲಿ ಸಂಗ್ರಹವಾಗಿರುತ್ತೆ. ಒಂದ್ ವೇಳೆ ನಿಮ್ಮ ವಾಹನ ಕಳೆದು ಹೋದ್ರೂ ಕೂಡ ಈ ಮಾಹಿತಿಯನ್ನ ಬಳಸಿಕೊಂಡು ಸುಲಭವಾಗಿ ಹುಡುಕ್ಬೋದು. ಇನ್ನು ಈ ನಂಬರ್ ಪ್ಲೇಟ್ ಅನ್ನ ಅನಧಿಕೃತವಾಗಿ ಬದಲಾವಣೆ ಮಾಡೋದಕ್ಕೆ ಬರೋದಿಲ್ಲ. ಜೊತೆಗೆ ಇದನ್ನ ಮರುಬಳಕೆ ಮಾಡೋದಕ್ಕೂ ಕೂಡ ಸಾಧ್ಯವಿಲ್ಲ. ನಿಮ್ಮ ವಾಹನವನ್ನ ಟ್ರ್ಯಾಕ್ ಮಾಡಬಹುದು. ಅನಧಿಕೃತ ಕೃತ್ಯದಲ್ಲಿ ಭಾಗಿಯಾದ್ರೆ ಸುಲಭವಾಗಿ ಪತ್ತೆ ಹಚ್ಚಬಹುದು. ಹಾಗಾಗಿ ಸರ್ಕಾರ ವಾಹನದ ಸುರಕ್ಷತೆಗಾಗಿ HSRP number plate ಅನ್ನ ಅಳವಡಿಕೆ ಮಾಡೋದು ಕಡ್ಡಾಯ ಅಂತ ಹೇಳಿದೆ. HSRP number plate ಅನ್ನ ವಾಹನ ಖರೀದಿ ಮಾಡಿದ ಶೋರೂಮ್ ಅಥವಾ ಡೀಲರ್ ಬಳಿಗೆ ಹೋಗಿ ಹಾಕಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಲಾಗಿತ್ತು. ಅದ್ರ ಜೊತೆಗೆ ನಿಮ್ಮ ಮೊಬೈಲ್ನಲ್ಲೇ ನೀವು ಇದನ್ನ ನಮೂದಿಸಿಕೊಳ್ಳಬಹುದು. www.siam.in ವೆಬ್ಸೈಟ್ಗೆ ಭೇಟಿ ನೀಡಿ ಲಾಗಿನ್ ಆಗಬೇಕು. ಬುಕ್ HSRP number ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ತಯಾರಕರ ಕಂಪನಿಯನ್ನ ಆಯ್ಕೆ ಮಾಡಿಕೊಳ್ಬೇಕು. ನಿಮ್ಮ ವಾಹನದ ಮಾಹಿತಿಯನ್ನ ನಮೂದಿಸಿಕೊಳ್ಬೇಕು. ನಂತರ ನಿಮ್ಮ ಹತ್ತಿರದ ಅಥವಾ ನಿಮ್ಮ ಡೀಲರ್ ಶೋರೂಮ್ ಅನ್ನ ಆಯ್ಕೆ ಮಾಡಿಕೊಳ್ಬೇಕು. ನಂತರ HSRP number ಪ್ಲೇಟ್ಗೆ ಹಣವನ್ನ ಪಾವತಿ ಮಾಡಬೇಕು. ನಂತರ ಮೊಬೈಲ್ ನಂಬರ್ಗೆ ಬರುವ OTP ಅನ್ನ ನಮೂದಿಸಬೇಕು. ಹೀಗೆ ಸುಲಭವಾಗಿ ನೀವೇ ನಂಬರ್ ಪ್ಲೇಟ್ಗೆ ನಮೂದಿಸಬಹುದು. ಇನ್ನು ಈ ನಂಬರ್ ಪ್ಲೇಟ್ ಅಳವಡಿಕೆಗೆ ದ್ವಿಚಕ್ರ ವಾಹನಗಳಿಗೆ 400ರಿಂದ 500 ರೂಪಾಯಿವರೆಗೆ ಖರ್ಚಾಗುತ್ತೆ. ಇನ್ನು ನಾಲ್ಕು ಚಕ್ರದ ವಾಹನಗಳಿಗೆ 700ರಿಂದ 800 ರೂಪಾಯಿವರೆಗೆ ಖರ್ಚಾಗುತ್ತೆ. ಜೊತೆಗೆ ಫಿಟ್ಟಿಂಗ್ ಚಾರ್ಜ್ ಅನ್ನು ಕೂಡ ತೆಗೆದುಕೊಳ್ತಾರೆ. ಬುಕ್ ಮಾಡಿ ತಿಂಗಳು ಉರುಳಿದ ನಂತರವೇ ನಿಮ್ಗೆ ಹೊಸ ನಂಬರ್ ಪ್ಲೇಟ್ ಸಿಗೋದು. ಈ ನಂಬರ್ ಪ್ಲೇಟ್ ಅಳವಡಿಕೆಗೆ ಗಡುವು ಮುಗಿತಾ ಬರ್ತಾ ಇದ್ರು ವಾಹನ ಸವಾರರು ಮಾತ್ರ ನೀರಸ ಪ್ರತಿಕ್ರಿಯೆಯನ್ನ ತೋರ್ತಾ ಇದ್ದಾರೆ. ಅಂದ್ರೆ ಇನ್ನೂ 50% ಜನ HSRP number plate ಅಳವಡಿಕೆಯನ್ನ ಮಾಡಿಸಿಲ್ಲ.
ಫೆಬ್ರವರಿ 17 HSRP number plate ಅಳವಡಿಕೆಗೆ ಕೊನೆಯ ದಿನ. ಆದರೆ ವಾಹನ ಮಾಲೀಕರು HSRP number plate ಅಳವಡಿಕೆಗೆ ನಿರಾಸಕ್ತಿ ತೋರಿಸ್ತಾ ಇದ್ದಾರೆ. ಈ ಹಿನ್ನೆಲೆ ಸರ್ಕಾರ ದಂಡ ಪ್ರಯೋಗಕ್ಕೆ ಮುಂದಾಗಿದೆ. ಒಂದ್ ವೇಳೆ ಫೆಬ್ರವರಿ 17ರ ನಂತರ ನಿಮ್ಮ ವಾಹನಕ್ಕೆ HSRP number plate ಅಳವಡಿಸದೇ ಇದ್ರೆ ಮೊದಲ ಬಾರಿಗೆ 1,000 ರೂಪಾಯಿ ದಂಡ, ಎರಡನೇ ಬಾರಿ ಸಿಕ್ಬಿದ್ರೆ 2,000 ರೂಪಾಯಿ ದಂಡ ವಿಧಿಸೋದಕ್ಕೆ ಸಾರಿಗೆ ಇಲಾಖೆ ಮುಂದಾಗಿದೆ. ಇನ್ನು ದಂಡ ಪ್ರಯೋಗಕ್ಕೆ ಸಾರಿಗೆ ಇಲಾಖೆ ಮುಂದಾಗಿದ್ರು ಕೂಡ ವಾಹನ ಸವಾರರು ಮಾತ್ರ HSRP number plate ಹಾಕಿಸೋದಕ್ಕೆ ಅಷ್ಟಾಗಿ ಮುಂದಾಗ್ತಾ ಇಲ್ಲ. ಮೊದಲಿಗೆ 2023ರ ನವೆಂಬರ್ 17ರಂದು ಕೊನೆಯ ದಿನಾಂಕ ನಿಗದಿ ಮಾಡಲಾಗಿತ್ತು. ಆದರೆ ಬಹಳಷ್ಟು ಜನರು ನಂಬರ್ ಪ್ಲೇಟ್ ಹಾಕಿಸೋದು ಬಾಕಿ ಇದ್ದಾಗ ಆ ದಿನಾಂಕವನ್ನ ಮುಂದೂಡಿ ಫೆಬ್ರವರಿ 17ಕ್ಕೆ ನಿಗದಿ ಮಾಡಲಾಯಿತು. ವಾಹನ ಸವಾರರಿಗೆ ಅನುಕೂಲ ಆಗ್ಲಿ ಅಂತ 3 ತಿಂಗಳು ಹೆಚ್ಚುವರಿ ಸಮಯ ನೀಡಿದ್ರು ಬಹಳಷ್ಟು ವಾಹನ ಮಾಲೀಕರು ಇನ್ನು ನಂಬರ್ ಪ್ಲೇಟ್ ಅನ್ನ ಹಾಕಿಸಿಲ್ಲ. ಆ ಹಿನ್ನೆಲೆಯಲ್ಲಿಯೇ ಸರ್ಕಾರ ಈಗ ದಂಡ ಪ್ರಯೋಗಕ್ಕೆ ಸಜ್ಜಾಗಿದೆ. ಇನ್ನೊಂದ್ ಕಡೆ ಮಾಲೀಕರು HSRP number plate ಹಾಕಿಸುವುದಕ್ಕೆ ಮುಂದಾಗಿ ರಿಜಿಸ್ಟರ್ ಮಾಡಿದ್ರು ಕೂಡ ನಂಬರ್ ಪ್ಲೇಟ್ಗಳೇ ನಿಗದಿತ ದಿನಾಂಕದಂದು ಪೂರೈಕೆ ಆಗಿಲ್ಲ. ಇವತ್ ಬರುತ್ತೆ, ನಾಳೆ ಬರುತ್ತೆ ಅಂತ ನಂಬರ್ ಪ್ಲೇಟ್ಗಾಗಿ ವಾಹನ ಸವಾರರು ತಿಂಗಳುಗಟ್ಟಲೆ ಕಾಯುವ ಪರಿಸ್ಥಿತಿ ಕೂಡ ಇದೆ. ಉದಾಹರಣೆಗೆ ಫೆಬ್ರವರಿ 17 ಕೊನೆಯ ದಿನಾಂಕ, ಆದ್ರೆ ನಂಬರ್ ಪ್ಲೇಟ್ ಬರೋದು ಮೇ ಆಗ್ಬೋದು ಅಂತ ಎಕ್ಸ್ಪೆಕ್ಟೆಡ್ ದಿನಾಂಕವನ್ನ ತೋರಿಸ್ತಾ ಇದೆ. ಹೀಗಾದಾಗ ನಾವ್ ಏನ್ ಮಾಡ್ಬೇಕು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಬುಕ್ ಮಾಡ್ಕೊಂಡ್ರು ನಂಬರ್ ಪ್ಲೇಟ್ ಸಮಯಕ್ಕೆ ಸರಿಯಾಗಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಇದೀಗ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಗೊಂದಲದ ಗೂಡಾಗಿದೆ ಈ HSRP number plate. ಸಾರಿಗೆ ಇಲಾಖೆ ಮತ್ತೆ HSRP number plate ಅಳವಡಿಕೆ ದಿನಾಂಕವನ್ನ ಮುಂದೂಡುತ್ತಾ ಈ ಗೊಂದಲಗಳಿಗೆ ತೆರೆ ಎಳೆಯುತ್ತಾ ಅನ್ನುವಂತ ಪ್ರಶ್ನೆ ಇದೀಗ ಉದ್ಭವಿಸಿದೆ. ಯಾಕಂದ್ರೆ ಈಗ ಕೊನೆಯ ಅವಧಿಯಲ್ಲಿ ಜನರು ಹೆಚ್ಚಾಗಿ ರಿಜಿಸ್ಟರ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದು ಅಪ್ಲೋಡ್ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಮತ್ತೆ ಕೊನೆಯ ದಿನಾಂಕವನ್ನ ಮುಂದೂಡಬೇಕು ಅಂತ ಒತ್ತಾಯ ಕೇಳಿ ಬರ್ತಿದೆ. ಈ ಹಿನ್ನೆಲೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಮಾಡಿಸೋದಕ್ಕೆ ಫೆಬ್ರವರಿ 17 ಕೊನೆಯ ದಿನ ಆಗಿದೆ. ಹಿಂದೆ ಒಂದ್ಸಾರಿ ಸಮಯವನ್ನ ಮುಂದಕ್ಕೆ ಹಾಕಿದ್ವಿ, ಈಗ ಮತ್ತೆ ಮುಂದಕ್ಕೆ ಹಾಕಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಎಲ್ಲರೂ ಕೊನೆಯಲ್ಲಿ ಅರ್ಜಿ ಹಾಕೋಕೆ ಬರ್ತಾರೆ, ಒತ್ತಡ ಜಾಸ್ತಿಯಾಗಿ ಅಪ್ಲೋಡ್ ಆಗೋಲ್ಲ, ಅದೊಂದು ಸಮಸ್ಯೆ ಇದೆ, ನೋಡೋಣ ಏನಾಗುತ್ತೆ ಅಂತ ಹೇಳುವ ಮೂಲಕ ದಿನಾಂಕ ಮುಂದೂಡಿಕೆಯ ಬಗ್ಗೆ ಸುಳಿವು ನೀಡಿದ್ದಾರೆ. ಇನ್ನು ನೀವು ನಿಮ್ಮ ವಾಹನಕ್ಕೆ HSRP number plate ಅನ್ನ ಬುಕ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಬುಕ್ ಮಾಡ್ಕೊಳ್ಳಿ. ಸರ್ಕಾರ ಒಂದ್ ವೇಳೆ ಗಡುವು ವಿಸ್ತರಣೆ ಮಾಡಿದ್ರು ಕೂಡ ಒಂದಲ್ಲ ಒಂದಿನ ಹಾಕಿಸ್ಕೊಳ್ಳೇಬೇಕು ಅಲ್ವಾ? ಹಾಗಾಗಿ ಕೂಡಲೇ HSRP number plate ಅನ್ನ ಅಳವಡಿಸ್ಕೊಳ್ಳಿ. ಗೊತ್ತಿಲ್ಲ ಅಂದ್ರೆ ಸಮೀಪದ ಶೋರೂಮ್ಗೆ ಹೋದ್ರೂ ನಿಮ್ಗೆ ಮಾಹಿತಿಯನ್ನ ನೀಡ್ತಾರೆ. ಸರ್ಕಾರ ದಂಡ ಹಾಕೋ ಮುನ್ನ ಎಚ್ಚೆತ್ಕೊಂಡ್ರೆ ಒಳ್ಳೇದು. ಪ್ರತಿ ಬಾರಿಯೂ ಕೂಡ ಡೆಡ್ಲೈನ್ ಮುಂದಕ್ಕೆ ಹೋಗುತ್ತೆ ಅಂತ ಮಾತ್ರ ತಿಳಿದುಕೊಳ್ಬೇಡಿ. ಎಂದಾದ್ರೂ ಒಂದಿನ ನಂಬರ್ ಪ್ಲೇಟ್ ಅನ್ನ ಅಳವಡಿಕೆ ಮಾಡ್ಕೊಳ್ಳೇಬೇಕು. ಹಾಗಾಗಿ ಆದಷ್ಟು ಬೇಗನೆ ನಿಮ್ಮ ವಾಹನದ ನಂಬರ್ ಪ್ಲೇಟ್ ಬದಲಾವಣೆ ಮಾಡಿಕೊಳ್ಳುವ ಕಡೆ ಗಮನ ಹರಿಸಿ.
ಈಗ ಈ ನಂಬರ್ ಪ್ಲೇಟ್ ಹಾಕಿಸ್ಕೊಳ್ಳೋದೇ ಭದ್ರತೆಗೋಸ್ಕರ. ಆದ್ರೆ ಈಗ ಕಿಡಿಗೇಡಿಗಳು ಇದರಲ್ಲೂ ಮೋಸ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೌದು, HSRP number plate ಅನ್ನ ಸಾಕಷ್ಟು ಜನರು ಬದಲಾಯಿಸಿಕೊಂಡಿದ್ರೆ ಇನ್ನು ಕೆಲವೊಂದಿಷ್ಟು ಹಳ್ಳಿ ಭಾಗದ ಜನರಿಗೆ ಇದನ್ನ ಹೇಗ್ ಪಡ್ಕೋಬೇಕು ಅನ್ನುವಂಥ ವಿಚಾರ ತಿಳಿದಿಲ್ಲ. ಇದನ್ನೇ ದುರ್ಬಳಕೆ ಮಾಡಿಕೊಂಡು ಕೆಲವು ಸ್ಕ್ಯಾಮರ್ಗಳು ನಕಲಿ ವೆಬ್ಸೈಟ್ ಅನ್ನ ಮಾಡಿಕೊಂಡು ಹಣ ವಂಚನೆ ಮಾಡುವ ಸಾಧ್ಯತೆ ಜಾಸ್ತಿ ಆಗ್ತಾ ಇದೆ. ಇನ್ನು ಬಹಳಷ್ಟು ಜನರು ಸರ್ಕಾರ ಅನಗತ್ಯವಾಗಿ ಈ ನಂಬರ್ ಪ್ಲೇಟ್ಗಳನ್ನ ಬದಲಾವಣೆ ಮಾಡ್ತಾ ಇದೆ. ಹಿಂದೆ ಇಂಡಿಯಾ ಅನ್ನುವಂಥ ನಂಬರ್ ಪ್ಲೇಟ್ ಜಾರಿಗೆ ಬಂತು, ಅದನ್ನ ಕಡ್ಡಾಯವಾಗಿ ಅಳವಡಿಕೆ ಮಾಡ್ಕೋಬೇಕು ಅಂತ ಹೇಳಲಾಯ್ತು. ಈಗ ಮತ್ತೆ HSRP ಅಂತ ಹೇಳ್ತಾ ಇದೆ. ಈ ನಂಬರ್ ಪ್ಲೇಟ್ನಲ್ಲೂ ಏನು ವಿಶೇಷತೆ ಇಲ್ಲ ಅಂತ ದೂರ್ತಾ ಇದ್ದಾರೆ. ಯಾವುದೋ ಖಾಸಗಿ ಏಜೆನ್ಸಿಗಳಿಗೆ ಒಳಿತು ಮಾಡೋದಕ್ಕೆ ಸರ್ಕಾರ ಜನರ ದಿಕ್ಕು ತಪ್ಪಿಸ್ತಾ ಇದೆ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಏನೇ ಆದ್ರೂ HSRP number ಪ್ಲೇಟ್ನಿಂದ ಸರ್ಕಾರ ಹೇಳಿದಂತೆ ಉಪಯೋಗವಾಗುತ್ತಾ ಇಲ್ವಾ ಅನ್ನೋದು ಮುಂದಿನ ದಿನಗಳಲ್ಲೇ ಗೊತ್ತಾಗಬೇಕು. ಆದ್ರೆ ನೀವು ಮಾತ್ರ ನಂಬರ್ ಹಾಕಿಸದೇ ಇದ್ರೆ ದಂಡ ಬೀಳೋದಂತೂ ಗ್ಯಾರಂಟಿ.